ಬೆಂಗಳೂರಿನ ಮಲ್ಲೇಶ್ವರಂ ಬಡಾವಣೆಯ 14ನೇ ಕ್ರಾಸ್ನಲ್ಲಿ ಏನು ನನ್ನ ಕಚೇರಿ ಇದೆ, ಅಲ್ಲಿಗೆ ಇತ್ತೀಚೆಗೆ ಒಬ್ಬ ವ್ಯಕ್ತಿ ಬಂದ. ಯಾವ ಊರು ಏನು ಕಥೆ ಅನ್ನೋದನ್ನು ನಾನು ಹೇಳಬಾರ್ದು, ಹೇಳುವುದೂ ಇಲ್ಲ. ಅವನು ಬಂದದ್ದೊಂದು ನೆಪ ಅಷ್ಟೇ ಈ ವಿಡಿಯೋ ಮಾಡಲಿಕ್ಕೆ. ಅವನು ಹೇಳೋ ವಿಚಾರಗಳು, ಅವನು ನನ್ನ ಎದುರುಗಡೆಗೆ ಇಡೋ ಆ ಪೇಪರ್ಗಳು ಇತ್ಯಾದಿಗಳು ಏನಿದ್ದಾವೆ, ಇವುಗಳು ಅವನು ಮಾತ್ರ ಹೇಳೋದಲ್ಲ, ಇಡೋದಲ್ಲ. ಬಹಳ ಜನ ಇದೇ ಥರದಲ್ಲೇ ಹೇಳ್ತಾ ಹೋಗ್ತಾರೆ, ಇಡ್ತಾ ಇರ್ತಾರೆ. ಆದ್ದರಿಂದ ನಾನು ಈ ವಿಡಿಯೋನಲ್ಲಿ ಅವನನ್ನು ನೆಪ ಮಾಡಿಕೊಂಡು ಈ ಕಥೆ ಹೇಳ್ತಾ ಹೋಗಿದ್ದೇನೆ. ಈ ಕಾನೂನಿನ ಈ ಏನು ವಿಚಾರ ಇದೆ, ಇದನ್ನು ನಿಮ್ಮ ಎದುರುಗಡೆ ಬಿಡಿಸ್ತಾ ಹೋಗಿದ್ದೀನಿ. ಇಲ್ಲೊಂದು ಏನು ವ್ಯಥೆ ಇದೆ, ಇದು ಬಹಳ ಜನರ ವ್ಯಥೆ. ಆದ್ದರಿಂದ ಈ ವಿಡಿಯೋ ಎಲ್ರಿಗಾಗಿ, ಎಲ್ರಿಗಾಗಿ ಕಾನೂನಿದು, ಆಯ್ತಾ? ಯಾಕೆಂದರೆ ನಾನು ಈ ಹಿಂದೆ ಕೂಡ 2012ರ ಹೊತ್ತಿಗೆ ಅಮೆರಿಕಾದಿಂದ ಆಗಲೂ ಕೂಡ ಬಂದಿದ್ದೆ. ಶಿವಮೊಗ್ಗೆಯ ನನ್ನ ಮನೆಯಲ್ಲಿ ಕೂತಾಗ ಒಬ್ಬ ವ್ಯಕ್ತಿ ಬಂದಿದ್ದ, ದಾವಣಗೆರೆಯಿಂದ ಅಂತ ನೆನಪು. ಅವನು ಕೂಡ ಹೀಗೇನೆ ಇದೇ ಕತೆ ಹೇಳ್ದ, ಇದೇ ಥರ ಪೇಪರ್ಸು ಇಟ್ಟಿದ್ದ. ಒಂಚೂರು ಆಚೆಗೀಚೆಗೆ ವ್ಯತ್ಯಾಸ ಇರ್ಬೋದು ಅಷ್ಟೇ, ವಿಚಾರ ಅಷ್ಟೇನೆ. ಏನು ಅಂತಂದರೆ, ಈ ಹಿಂದೂಗಳು ಏನಿದ್ದೇವೆ, ನಮ್ಮಲ್ಲಿ ಒಟ್ಟು ಕುಟುಂಬದ ಕಲ್ಪನೆ ಇದೆ ಅಲ್ವಾ? ಅವಿಭಕ್ತ ಕುಟುಂಬ ಅಂತ ಕರೆದ್ವಿ, ಅನ್ಡಿವೈಡೆಡ್ ಅಥವಾ ಜಾಯಿಂಟ್ ಫ್ಯಾಮಿಲಿ ಅಂತ ಕರೆದ್ವಿ. ಈ ಜಾಯಿಂಟ್ ಫ್ಯಾಮಿಲಿಯ ವೈಶಿಷ್ಟ್ಯ ಏನು ಗೊತ್ತಾ? ಒಂದು ಉದಾಹರಣೆ ತಗೊಳ್ಳಿ. ಈ ಒಟ್ಟು ಕುಟುಂಬದಲ್ಲಿ ಒಂದು 10 ಎಕರೆ ಜಮೀನಿದೆ ಅಂತ ಭಾವಿಸಿ, ಒಂದು ದೊಡ್ಡ ಮನೆ ಇದೆ ಅಂತಲೂ ಭಾವಿಸಿ. ಈಗ ಅಲ್ಲಿ ಏನು ಒಂದು 5 ಜನ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು. ಈ ಹೆಣ್ಣು ಮಕ್ಕಳನ್ನು ಈಗ ಸೇರಿಸ್ಕೊಂಡು ಬಿಡಬೇಕು, ಆದ್ರಿಂದ ಹೇಳಿ ಸೇರಿಸ್ಕೊಂಡು ಬಿಡೋಣ. ಅವರು ಕೂಡ ಈಗ ಕೋಪಾರ್ಸನರ್ಸ್ ಅಂತ ಕಾನೂನು ಕರೆದು ಬಿಟ್ಟಿದೆ. ಆ ಪದದ ಬಳಕೆ ಸರಿಯೇ ತಪ್ಪೇ ಅನ್ನೋದು ಇನ್ನೊಂದು ವಿಚಾರ. ಆದರೆ ಅವರು ಈಗ ಕೋಪಾರ್ಸನರ್ಸ್. ಏನಾಗಿದೆ, ಈ 5 ಜನ ಮಕ್ಕಳಿಗೆ ಈಗ ಪಾಲ್ ಮಾಡಬೇಕು ಅಂತ ಇಟ್ಕೊಳ್ಳಿ. ಒಬ್ಬೊಬ್ಬರಿಗೆ ಅಲ್ಲಿಗೆ ಎರಡೆರಡು ಎಕರೆ ಬರುತ್ತೆ. ಸಮಾನವಾಗಿ ಹಂಚಿದರೆ, ಸಮಾನವಾಗಿ ಹಂಚಬೇಕು ಅಂತ ಏನು ರೂಲ್ ಇಲ್ಲ, ಅದು ಅವರವ್ರ ಇಷ್ಟ. ಒಟ್ಟು ಕುಟುಂಬದಲ್ಲಿ ಇವನಿಗೊಂದು 3 ಎಕರೆ ಕೊಡೋಣ, ಅವನಿಗೆ 1 ಎಕರೆ ಸಾಕು, ಇವನಿಗೆ 2 ಎಕರೆ ಕೊಡೋಣ ಅಂತ ಅವರವರು ಅದು ನಾನಾ ಕಾರಣಗಳಿಂದ ಹಾಗೂ ಅವರು ವಿಭಜನೆ ಮಾಡಿಕೊಳ್ಬೋದು. ಅದೇನು ಕಾನೂನಿನಲ್ಲಿ ಅದು ತಪ್ಪಲ್ಲ, ಅದಕ್ಕೆ ಏನು ಮಾಡಲಿಕ್ಕಾಗೋದಿಲ್ಲ, ಅದು ಅವರವ್ರದ್ದು ತೀರ್ಮಾನ. ಹಾಗಾಗಿ ಆ ರೀತಿ ಮಾಡಿಕೊಂಡ್ರೆ, ಅಥವಾ ನನಗೇನು ಬೇಡ ಅಂತಲೂ ಹೇಳ್ಬೋದು ಯಾರಾದರೂ. ಆಯಿತು, ನನಗೆ ಈ ನಮ್ಮ ಅಪ್ಪಂದು ಅಮ್ಮಂದು ಅಂದ್ಕೊಂಡು ಒಂಚೂರು ಏನಾದರೂ ಕೊಟ್ಬಿಡ್ರಪ್ಪ ಸಾಕು, ನನಗೆ ಎಷ್ಟು ಒಂದು 5 ಲಕ್ಷ ದುಡ್ಡು ಕೊಡಿ, ನನಗೆ 2 ಎಕರೆ ಜಮೀನು ಬೇಡ, ಅದನ್ನು ನೀವೇ ಎಲ್ಲ ಹಂಚ್ಕೊಳ್ಳಿ ಅಂತಲೂ ಕೂಡ ಯಾರು ಬೇಕಾದರೂ ಅದನ್ನು ಬಿಟ್ಟು ಬಿಡಬಹುದು.
ಆಯಿತಾ? ಈ ರೀತಿ ವ್ಯವಸ್ಥೆ ಇರುತ್ತೆ. ಈ ಒಟ್ಟು ಕುಟುಂಬದಲ್ಲಿರೋ ಹೊತ್ತಿಗೆ ಇದನ್ನು ಗಮನಿಸಿ, ಈ 10 ಎಕರೆಯ ಯಾವ ಭಾಗವೂ ಕೂಡ ಯಾರು ಒಬ್ಬರಿಗೂ ಸೇರಿಲ್ಲ. 10 ಎಕರೆಯಲ್ಲಿ ಪ್ರತಿಯೊಂದು ಭಾಗಕ್ಕೂ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಇದು ನಂದು, ಇದು ನಿಂದಲ್ಲ ಅಂತ ಯಾರೊಬ್ಬ ಕೂಡ ಹೇಳೋ ಹಾಗಿಲ್ಲ. ಅದು ನಂದೂ ಹೌದು, ನಿಂದೂ ಹೌದು, ಅವಂದೂ ಹೌದು, ಇವಂದೂ ಹೌದು, ಅವಳದ್ದು ಹೌದು, ಎಲ್ಲರದ್ದು ಹೌದು. 10 ಎಕರೆ ಜಮೀನಿದ್ರೆ ಅದು ನಂದು, ಹೇಳಕ್ ಬರೋಲ್ಲ. ಇದು ನಿಂದು, ಇಲ್ಲಿ ಬರಬೇಡ ನೀನು ಅಂತ ಹೇಳುವ ಅಧಿಕಾರ ಯಾರು ಒಬ್ಬರಿಗೂ ಇಲ್ಲ. ಇದನ್ನು ನೆನ್ಪಿಟ್ಕೊಳ್ಳಿ. ಹಾಗೆ ಒಂದು ಮನೆ ಇದೆ ಅಂತ ಭಾವಿಸಿ, ಆ ಮನೆ ದೊಡ್ಡ ಬಂಗಲೆ ಅಂತಲೇ ಭಾವಿಸಿ, ಆ ಬಂಗಲೆಯ ಪ್ರತಿಯೊಂದು ಭಾಗವೂ ಪ್ರತಿಯೊಬ್ಬರಿಗೂ ಸೇರಿದೆ, ಪ್ರತಿಯೊಬ್ಬರಿಗೂ ಅದ್ರ ಮೇಲೆ ಹಕ್ಕಿದೆ. ಯಾರು ಒಬ್ಬರು ಕೂಡ ಇದು ನಂದೊಬ್ಬಂದು, ಇದು ನಿಂದಲ್ಲ ಅಂತ ಹೇಳೋಕೆ ಅಧಿಕಾರ ಇಲ್ಲ, ಅವಕಾಶವೇ ಇಲ್ಲ ಅಲ್ಲಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಜಾಗದ ಮೇಲೂ ಹಕ್ಕಿದೆ, ಅವ್ರದ್ದೇ ಅಲ್ಲ, ಪಾಲಾಗೋ ತನಕ. ಹಾಗಾಗಿ ಈ ವಿಚಾರವನ್ನು ಮೊಟ್ಟ ಮೊದಲು ನೆನಪಿಟ್ಕೊಳ್ಳಿ. ಆಮೇಲೆ ಒಂದು ದಿನ ಪಾಲಾಯಿತು. ಆವಾಗ ಹೇಗೂ ಪಾಲು ಮಾಡಿಕೊಂಡ್ರು ಅಂತ ಇಟ್ಕೊಳ್ಳಿ, 3 ಎಕರೆ, 2 ಎಕರೆ, 1 ಎಕರೆ ಈ ಥರ ಎಂಥದ್ದು, ಅಥವಾ 2-2 ಎಕರೆ ಪ್ರತಿಯೊಬ್ಬರು ಪಾಲು ಮಾಡಿಕೊಂಡ್ರು, ಅಲ್ಲಿ ವಿಭಾಗ ಆಯಿತು. ಆಗ ನಿಜಕ್ಕೂ ಕೂಡ ಹೇಗೆ ಪಾಲು ಮಾಡ್ಕೊಳ್ಬೇಕು ಅಂದರೆ ಅಳತೆ ಮಾಡಿಯೇ ಮಾಡ್ಕೊಳ್ಬೇಕು. ಅದಕ್ಕೆ ಚಕ್ಕುಬಂದಿಯನ್ನು ಕರೆಕ್ಟಾಗಿ ಕೊಡಬೇಕು. ಅಳತೆ ಮಾಡಿಕೊಳ್ಳದೆ ಆಯಿತು, ಪೂರ್ವ ಭಾಗದಲ್ಲಿ 2 ಎಕರೆ ನಿಂದು, ಅದರ ಮಧ್ಯದಲ್ಲಿ ಒಂದು, ಅದರ ಪಕ್ಕದಲ್ಲಿ ಒಂದು, ಅದರ ಪಕ್ಕದಲ್ಲಿ ನಂದು, ಕೊನೆಯಲ್ಲಿ ಒಂದು ಅಂದ್ಕೊಂಡು ಮಾಡ್ಕೊಳ್ತೀರಲ್ಲ, ಅದು ತುಂಬ ತಪ್ಪು, ತುಂಬ ತೊಂದರೆಗಳಿಗೂ ಕೂಡ ಕಾರಣ. ಲಾಯರ್ಗಳಿಗೆ ಅನ್ನ ಕೊಡುವುದೇ ಅದು. ನೀವುಗಳು ಮಾಡೋ ತಪ್ಪು. ನೀವು ಏನೇ ಮಾಡಿ ಒಂದು ಅಳತೆ, ಅದು ಏನಾದರೂ ಮಾಡ್ಕೊಳ್ಳಿ, ಆಯ್ತು, ಅದು ಹಗ್ಗದಲ್ಲಿ ಅಳೀತೀರೋ ಮತ್ತೊಂದರಲ್ಲಿ ಅಳೀತೀರೋ ಯಾವುದಾದರೂ ನಿಖರವಾಗಿ ಒಂದು ಅಳತೆ ಅಲ್ಲಿ ಬರಬೇಕು. ಆ ಬದದಿಂದ ಯಾವುದು ನಿಮ್ಮದು ಆ ಸರ್ವೆ ನಂಬರಿನ ಯಾವುದೋ ಒಂದು ತುದಿ ಇದೆಯಲ್ವಾ, ಅಲ್ಲೆಲ್ಲೋ ಕಲ್ಲಿದೆ, ಕಲ್ಲಿಲ್ದಿದ್ರೆ ಕಲ್ಲು ಗುರುತಿಸ್ಕೊಳ್ಳಿ, ಅಲ್ಲಿಂದ ಅಳತೆ ತಗೊಳ್ಳಿ. 2 ಎಕರೆ ಎಲ್ಲಿಗೆ ಬಂತು ಅಲ್ಲಿಗೆ. ಈಗ 11E sketch ಬಂದ್ಬಿಟ್ಟಿದೆ ಅಲ್ವಾ, 11E sketch ಮಾಡಬೇಕು ಅಂತ ಹೇಳಿ ಕಾನೂನು ಬಂದ್ಬಿಟ್ಟಿದೆ ಅಲ್ವಾ. ತೊಂದರೆಯೂ ಕೊಡ್ತಿದೆ ಅನೇಕರಿಗೆ, ಅದ್ರ ಬಗ್ಗೆನೂ ಕಂಪ್ಲೇಂಟುಗಳು ಇದೆ ಬಿಡಿ, ಅದು ವ್ಯವಸ್ಥೆಯ ಅವ್ಯವಸ್ಥೆ, ಅದು ಅದರ ಬಗ್ಗೆ ಬೇರೆ ವಿಚಾರ. ಕಾನೂನಿನಲ್ಲಿ ಈಗ 11E sketch ಬಂದ್ಬಿಟ್ಟಿದೆ, ಅಂದರೆ ಅದು ಬೇಕೇ ಬೇಕು ಅನ್ನೋದು ಬಂದ್ಬಿಟ್ಟಿದೆ. ಹಾಗಾಗಿ section 128 of the Karnataka Land Revenue Act ಏನಿದೆ ಅದರಲ್ಲೂ ಕೂಡ ಇಲ್ಲದೆ ಇದ್ರೆ ಅದನ್ನು ಖಾತೆ ಕೂಡ ಮಾಡೋ ಹಾಗಿಲ್ಲ, ತಗೊಳ್ಳೋ ಹಾಗೆ ಇಲ್ಲ. ಅಲ್ಲಿ ಸರ್ವೇಯರು ಬರಲೇಬೇಕು. ಅದಕ್ಕೋಸ್ಕರ ಲೈಸೆನ್ಸ್ಡ್ ಸರ್ವೇಯರನ್ನು ಕೂಡ ಈಗ ನೇಮಕ ಮಾಡೋ ಸ್ಥಿತಿಗೆ ಬಂದ್ಬಿಡ್ತು. ಇಲ್ಲಿ ಈಗ ಏನಾಗುತ್ತೆ, ಆ ರೀತಿ ಅಳತೆಯನ್ನು ನಿಖರವಾಗಿ ನೀವು ಮಾಡಿಕೊಂಡು 2 ಎಕರೆ ಇದೆಯೋ ಇಲ್ವೋ ಅನ್ನೋದನ್ನು ಕರೆಕ್ಟಾಗಿ ನೀವು ತೀರ್ಮಾನ ಮಾಡ್ಕೊಂಡು ಮಾಡಿದರೆ ಒಳ್ಳೆಯದು. ಈ ರೀತಿ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಈಗಲೂ ಅದೇ ಥರನೇ ಎಲ್ಲರೂ ಈಗ ಏನು ಓರಲ್ ಪಾರ್ಟಿಷನ್ ಅಂತ ಹೇಳಿ ನಾವೆಲ್ಲರೂ ಬಾಯಿ ಮಾತಿನಲ್ಲಿ ಪಾಲು ಮಾಡಿಕೊಂಡಿದ್ದು, ಇದು ತುಂಬ ಡೇಂಜರಸ್, ನೆನಪಿಟ್ಕೊಳ್ಳಿ. ಇದಕ್ಕೆ ದಾಖಲಾತಿಗಳು ನಿಮಗೆ ಸಿಗುವುದಿಲ್ಲ. ರೆವೆನ್ಯೂ ಎಂಟ್ರಿ ಏನಿದೆ, ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಎಂಟ್ರಿ ಮಾಡಿ RTCನಲ್ಲಿ ಬರೆಸ್ತೀರಲ್ಲ, ಅದು ಆಮೇಲೆ ಯಾವತ್ತೋ ಪ್ರಾಬ್ಲಮ್ ಆದರೆ ಅದನ್ನು ಕೋರ್ಟುಗಳು ನೋಡೋ ರೀತಿಯೇ ಬೇರೆ, ತುಂಬ ಕಷ್ಟಪಡ್ತೀರಿ ನೀವು ಮುಂದೆ. ಅದರಿಂದ ದಯಮಾಡಿ ಆ ಕೆಲಸಕ್ಕೊಂದು ಹೋಗಬಾರದು ನನ್ನ ಅಭಿಪ್ರಾಯದಲ್ಲಿ. ಬರವಣಿಗೆ ಮಾಡ್ತಿರೋ ರಿಜಿಸ್ಟರ್ ಮಾಡಲೇಬೇಕು. ಬರವಣಿಗೆ ಇಲ್ಲದೆ ಇದ್ದರೆ ಅದಕ್ಕೆ ದಾಖಲಾತಿಯೇ ಇರುವುದಿಲ್ಲ, ನೀವು ತೊಂದರೆಯಲ್ಲಿ ಸಿಕ್ಕಾಕೊಳ್ತೀರಿ. ಬರವಣಿಗೆ ಮಾಡಿ ರಿಜಿಸ್ಟರ್ ಮಾಡದೇ ಇದ್ದರೆ ಅದನ್ನು ಕೋರ್ಟು ನೋಡುವುದಿಲ್ಲ. ಅದು ಬಿಡಿ, ಕೊಲ್ಯಾಟರಲ್ ಪರ್ಪಸಸ್ಸು ಅದು ಇದು ಅಂದ್ಕೊಂಡು ಅದು ಲಾಯರ್ ಭಾಷೆ, ಅದು ಅದು ಮತ್ತೊಂದು, ಅದು ಇನ್ನೊಂದು ಪ್ರಾಬ್ಲಮ್ಯಾಟಿಕ್ ಏರಿಯಾ ಅದು. ಆದ್ದರಿಂದ ನಾನು ಹೇಳುವುದು, ಆ ಥರ ಬರವಣಿಗೆ ಮಾಡಿಸ್ಕೊಂಡಾಗ ಮೊಟ್ಟ ಮೊದಲು ನಿಖರವಾಗಿ ಅಳತೆ ಮಾಡಿಕೊಂಡು, ಗಡಿ ಗುರುತು ಮಾಡಿಕೊಂಡು, ಸ್ಪಷ್ಟವಾಗಿ ನೀವು ದಯಮಾಡಿ ಚಕ್ಕುಬಂದಿಗಳನ್ನು ಕೂಡ ಕರೆಕ್ಟಾಗಿ ಬರೆದು ಪತ್ರ ಮಾಡಿ, ಬರವಣಿಗೆ ಮಾಡಿ, ಅದನ್ನು ರಿಜಿಸ್ಟರ್ ಮಾಡಿ. ಆ ನಂತರ ನಿಮ್ಮದು ಏನೇ ಅಭಿವೃದ್ಧಿ ಮಾಡುವುದಿದ್ರು ಆಯಿತಾ, ಆ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಿ. ಅಲ್ಲೇನು ಬೋರ್ ಹೊಡಿಸ್ಬೇಕಾ ಹೊಡಿಸಿ, ತೋಟ ಮಾಡಬೇಕಾ ತೋಟ ಕಟ್ಟಿಸಿ, ಎಲ್ಲ ಕರೆಕ್ಟಾಗಿ ಮಾಡಿ, ಗೊತ್ತಾಯ್ತಾ? ಇಲ್ಲದೆ ಇದ್ದಲ್ಲಿ ಇದು ಆ ವಿಚಾರವನ್ನು ಹೇಳಿಬಿಟ್ಟೆ, ಇರಲಿ. ಈಗ ಈ ರೀತಿ ನೀವು ಪಾಲ್ ಮಾಡ್ಕೊಳ್ತೀರಲ್ಲ, ಆ ರೀತಿ ಪಾಲ್ ಮಾಡ್ಕೊಂಡ ಮೇಲೆ ಈಗ ಮೊದಲನೇ ಅಣ್ಣನಿಗೆ ಎ ಶೆಡ್ಯೂಲ್, ಎರಡನೇ ಅಣ್ಣನಿಗೆ ಬಿ ಶೆಡ್ಯೂಲ್, ಮೂರನೆಯವನಿಗೆ ಸಿ ಶೆಡ್ಯೂಲ್, ಈ ರೀತಿ ಆ ಹುಡುಗಿಗೆ ಡಿ ಶೆಡ್ಯೂಲ್, ಮತ್ತೊಬ್ಬಳಿಗೆ ಇ ಶೆಡ್ಯೂಲ್, ಈ ರೀತಿ ಅಥವಾ ಒಂದು ಶೆಡ್ಯೂಲ್ ಅಂತ ಬರೆಯೋ ಉದ್ದೇಶ ಅಂದರೆ ಒಂದು ಕ್ರಮ ಪ್ರಕಾರವಾಗಿ ಇವರಿಗಿದು ಇವರಿಗಿದು ಅಂತ ಬರಿತಾ ಹೋಗುವುದಷ್ಟೇ. ಮೊದಲು ಅದೇನು ಅಣ್ಣನಿಗೆ ಬರಿಬೇಕು, ಅಕ್ಕಂಗೆ ಬರೀರಿ, ತಂಗಿಗೆ ಬರೀರಿ ಅಂತ ಮತ್ತೆ ಸ್ತ್ರೀವಾದ ಎಲ್ಲ ಏನಿಲ್ಲ, ಅದು ಹೆಂಗೂ ಬರಿಬೋದು. ಮೊದಲೇ ಅವಳ ಹೆಸರು ಬರ್ಕೊಂಡು ಬರಿಬೋದು, ಅದು ಹೀಗೆ ಬರಿಬೇಕು ಅಂತೇನು ರೂಲ್ ಇಲ್ಲ. ದೊಡ್ಡಣ್ಣನಿಗೆ ಮೊದಲು ಬರಿಬೇಕು ಅಂತೇನಿಲ್ಲ, ಗೊತ್ತಾಯ್ತಾ? ಆ ಪ್ರೈಮೋಜೆನಿಚರ್ ರೂಲ್ ಎಲ್ಲ ಇಲ್ಲ ಈಗ. ಅದರಿಂದ ಅದು ಅವನಿಗೆ ಇಂಪಾರ್ಟೆನ್ಸ್ ಕೊಡುವಂಥದ್ದೇನೋ ಒಂದು ಕಾಲ ಇತ್ತಲ್ಲ, ಅವನೊಬ್ಬನಿಗೆ ಆಸ್ತಿ, ಉಳಿದವರಿಗೇನೂ ಇಲ್ಲ ಅನ್ನೋದು ಅವೆಲ್ಲ ಹೋತೀಗ. ಎಲ್ರಿಗೂ ಹಕ್ಕಿದೆ.
ಆಲ್ are equal. ಈಗ ಅದರಲ್ಲಿ ಒಟ್ಟು ABC schedule ಅಂತ ಬರಿತೀವಿ ಅಲ್ವಾ, ಪಾರ್ಟಿಷನ್ ಡೀಡ್ ಮಾಡಿಕೊಂಡು. ಆ ಎ ಶೆಡ್ಯೂಲ್ ಅನ್ನೋದು ಈಗ ದೊಡ್ಡಣ್ಣನಿಗೆ ಕೊಟ್ವಿ ಅಂತ ಭಾವಿಸಿ ಅಥವಾ ದೊಡ್ಡ ಅಕ್ಕನಿಗೆ ಕೊಟ್ವಿ ಅಂತ ಭಾವಿಸಿ, ಆ ಆಸ್ತಿ ಮೇಲೆ ಉಳಿದ ಯಾವ ಬ್ರದರ್ಸಿಗೂ ಯಾವ ಹಕ್ಕು ಇಲ್ಲ. ಅದಕ್ಕೆ ಆ ಪತ್ರದಲ್ಲಿ ಬರೆಯುವಂಥದ್ದು, ಇನ್ನು ಮುಂದೆ ನಮ್ಮ ನಮ್ಮಲ್ಲಿ ರಕ್ತ ಸಂಬಂಧವೇ ವಿನಃ, ಸಾಧ್ಯ ಇದ್ರೆ ಅದು ಅಳಿಸ್ಬೋತಿತ್ತು, ಅದು ಅಳಿಸ್ಬೋಣ ಸಾರ್ ಅನ್ನೋರು ಬಹಳ ಜನ ಬರ್ತಾರೆ. ಸಾರ್ ಈ ಅಣ್ಣ ತಮ್ಮಂದ್ರುಗಳು ಇವರೇ ಪರಮಶತ್ರುಗಳು ಸಾರ್, ಅಕ್ಕಪಕ್ಕದವರೇ ಎಷ್ಟೋ ಒಳ್ಳೆಯವರು ಸಾರ್, ಅಯ್ಯೋ ಅಂದ್ಕೊಂಡು ಬಂದು ಕಣ್ಣೀರು ಹಾಕ್ತಾನೂ ಇರ್ತಾರೆ ನಮ್ಮ ಕಚೇರಿಗಳಲ್ಲಿ. ಹಾಗಾಗಿ ಆ ರಕ್ತ ಸಂಬಂಧವೇ ವಿನಃ ಅನ್ನೋದನ್ನು ಸಾಧ್ಯ ಇದ್ರೆ ಅಳಸೇ ಬಿಡೋದು ಒಳ್ಳೆಯದು ಅನ್ನುವಷ್ಟು ಕೂಡ ನೊಂದಿರ್ತಾರೆ ಎಷ್ಟೋ ಜನ. ಆದರೆ ಅದನ್ನು ಅಳಸಕ್ಕಾಗಲ್ಲ, ಹಾಗಾಗಿ ಅದನ್ನು ಬರೀತೇವೆ. ಇನ್ನು ಮುಂದೆ ನಮ್ಮ ನಮ್ಮಲ್ಲಿ ರಕ್ತ ಸಂಬಂಧವೇ ವಿನಃ ಯಾವುದೇ ವ್ಯಾವಹಾರಿಕವಾದ ಏನು ಇರುವುದಿಲ್ಲ ಅಂತೆಲ್ಲ ಬರ್ಕೊಂಡು ಹೋಗ್ತಾರೆ. ಏನಿದ್ರ ಅರ್ಥ? ಎ ಶೆಡ್ಯೂಲ್ ಪ್ರಾಪರ್ಟಿ ಸಪೋಸ್ ಎಕ್ಸಿಗೆ ಕೊಟ್ಟಿದ್ದೀರಿ ಅಥವಾ ದೊಡ್ಡ ಅಣ್ಣನಿಗೆ ಕೊಟ್ಟಿದ್ದೀರಿ, ಅವನದೇ ಅದು. ಅವನು ಇದು ಪಿತ್ರಾರ್ಜಿತವಾಗಿ ಬಂದಿದ್ದು ಅಂತ ಇಟ್ಕೊಳ್ಳಿ. ಯಾವಾಗ ಅವನಿಗೆ ಬಂತಲ್ಲ ಆಗ ಅವನ ಹೆಂಡತಿಗೆ ಹಕ್ಕಿಲ್ಲ, ಆದರೆ ಅವನ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳಿಗೆ ಅದರ ಜೊತೆಯಲ್ಲೇ ಹಕ್ಕು, ಅವರು ಹುಟ್ಟಿದಾಗಲೇ ಬಂದಿರುತ್ತೆ, ಆಯ್ತಾ. ಹಾಗಾಗಿ ಅದು ಈಗ ಅವರಿಗೆ ಮಾತ್ರ ಅದರಲ್ಲಿ ಹಕ್ಕು. ಆ ದೊಡ್ಡಣ್ಣ ಏನಿದ್ದಾನೆ ಅವನು ಇನ್ನು ಮುಂದೆ ಕರ್ತ ಅವನ ಶಾಖೆಗೆ, ಅವನ ಹೆಂಡತಿ ಮಕ್ಕಳು ಅದರ ಅವ್ರದ್ದೇ ಬೇರೆ ಜಾಯಿಂಟ್ ಫ್ಯಾಮಿಲಿ ಇನ್ನು ಮೇಲೆ ಅವರವರಲ್ಲಿ ಮತ್ತೆ ಪಾಲಾಗುತ್ತಿದ್ದರೆ ಆಯಿತಾ, ಆಗ ಅವರ ಏನು ಮಕ್ಕಳಿದ್ದಾರೆ ಅವರುಗಳು ಅದರಲ್ಲಿ ಹಕ್ಕುದಾರರಾಗ್ತಾರೆ. ಅವರುಗಳಿಗೆ ಮಾತ್ರ ಆ ಎ ಶೆಡ್ಯೂಲ್ ಪ್ರಾಪರ್ಟಿ ಸೇರಿದ್ದಿನ ಮೇಲೆ. ಆ ಎ ಶೆಡ್ಯೂಲ್ ಪ್ರಾಪರ್ಟಿಯನ್ನ ಎರಡನೇ ಬ್ರದರ್ ಆಗಲಿ ಮೂರನೇ ಬ್ರದರ್ ಆಗಲಿ ಯಾರೂ ಮಾರೋ ಹಾಗಿಲ್ಲ, ದಾನ ಕೊಡೋ ಹಾಗಿಲ್ಲ, ಅಡ ಇಡೋ ಹಾಗಿಲ್ಲ, ಅಂದರೆ ಅಡಮಾನ ಮಾಡೋದು ಮಾರ್ಟ್ಗೇಜ್ ಮಾಡೋ ಹಾಗಿಲ್ಲ, ಏನು ಮಾಡೋ ಹಾಗಿಲ್ಲ. ಮಾಡಿದರೆ ಅದು ಅಸಿಂಧು. ಏನಾಗಿದೆ, ಈ ದಾವಣಗೆರೆಯಿಂದ ಬಂದಿದ್ರಲ್ಲ ಆ ಕ್ಲಯಂಟಿನ ಕೇಸ್ನಲ್ಲಿ ಎ ಶೆಡ್ಯೂಲು ಯಾವ ಅಣ್ಣನಿಗೆ ಹೋಗಿತ್ತು, ಆ ಅಣ್ಣ ಏನನ್ನ ತಂದು ಪ್ರತ್ಯೇಕ ಅಂತ ಹೇಳಿ ಆ ಪತ್ರದಲ್ಲಿ ಬರೆಸಿ ಅನುಭವಿಸ್ಕೊಂಡು ಬಂದಿದ್ನಲ್ಲ, ಅದನ್ನ ಈ ಬಿ ಶೆಡ್ಯೂಲಿನ ಬ್ರದರ್ ಇದಾನಲ್ಲ ಅವನು ಆ ಚಕ್ಕುಬಂದಿ ಹಾಕಿ ಆಮೇಲೆ ಇನ್ಯಾರಿಗೋ ಮಾರಿದ್ದ.
ಅವನು ಈಗ ಕೇಸ್ ಹಾಕಕ್ಕೆ ಬಂದ ಕೂಡಲೇ ಈ ಪ್ರಾಬ್ಲಮ್ ಶುರುವಾಯಿತು. ಏನಾಯಿತು? ಎ ಶೆಡ್ಯೂಲ್ ಪ್ರಾಪರ್ಟಿಯನ್ನ ಈ ಬಿ ಶೆಡ್ಯೂಲ್ ಪ್ರಾಪರ್ಟಿಯ ಈ ಬ್ರದರ್ ಮಾರಿದ್ರಿಂದ ಅವನು ಅಲ್ಲಿ ಅದು ನಂದು ಅಂತ ಕೂತ್ಕೊಂಡ. ಶುರುವಾಯಿತು ಗಲಾಟೆ. ಮಾರಕ್ ಬರಲ್ಲ, ಅದು ಅಸಿಂಧು. ಅಣ್ಣ ತಮ್ಮಂದ್ರು ಇದ್ರು, ಈಗಲೂ ಹೌದು, ಅವರು ಅಣ್ಣ ತಮ್ಮಂದ್ರೆ. ಆ ಆಸ್ತಿ ಅವತ್ತು ಅವಿಭಕ್ತ, ಅಂದರೆ ಅದು ವಿಭಜನೆ ಆಗಿರಲಿಲ್ಲ, ಡಿವೈಡ್ ಆಗಿರಲಿಲ್ಲ. ಈಗ ಡಿವೈಡ್ ಆಯಿತು. ಡಿವೈಡ್ ಆದ ಮೇಲೆ ಅವನೇ ಬೇರೆ, ಇವನೇ ಬೇರೆ, ಅವನೂ ಬೇರೆ, ಅವಳೂ ಬೇರೆ, ಮತ್ತೊಬ್ಬಳು ಬೇರೆ, 5 ಜನ, 5 5 ಪಾಲು. ಅವರ ಪಾಲನ್ನ ಇನ್ನೊಬ್ರು ಮಾರೋ ಹಾಗಿಲ್ಲ, ಇನ್ನೊಬ್ರು ಏನೂ ಮಾಡ್ಲಿಕ್ಕೆ ಬರೋಲ್ಲ. ಅಡ ಇಡಕ್, ಇದು ಅಡಮಾನ ಇಡಕ್ ಬರೋದಿಲ್ಲ. ಇಟ್ಟರೆ ಅದು ಅಸಿಂಧುವೆ. ಒಂದು ವೇಳೆ ಬ್ಯಾಂಕ್ನವರು ಇದನ್ನೆಲ್ಲ ಗಮನಿಸ್ದೇನೆ ಅದನ್ನೇ ಅವರು ಸೆಕ್ಯೂರಿಟಿಯಾಗಿ ತಕ್ಕಂಡೇನಾದ್ರು ಲೋನ್ ಕೊಟ್ಟಿದ್ರೆ ಅದು ತಪ್ಪೆ. ಅವರು ಅದನ್ನು ನೋಡ್ಬೇಕು. ಅವಾಗ ಆ ಲೀಗಲ್ ಅಡ್ವೈಸರ್ ಅವರು ಏನು ಒಪಿನಿಯನ್ ಕೊಡ್ತಾರೆ, ಅವರು ಇವನ್ನೆಲ್ಲ ಗಮನಿಸಿರ್ತಾರೆ, ಹೇಳಲು ಬೇಕು. ಅವ್ರು ಹೇಳದೇ ಇದ್ರೆ ಅವ್ರದ್ದು ತಪ್ಪೆ. ಏನಾಗಿದೆ ಈ ಕೇಸ್ನಲ್ಲಿ, ಮೊನ್ನೆ ಬಂದಿದ್ರಲ್ಲ ಇತ್ತೀಚೆಗೆ ಅನ್ನಲ್ಲ, ಆ ವ್ಯಕ್ತಿ ಬಂದಾಗಲೂ ಅವ್ರ ಕೇಸ್ನಲ್ಲೂ ಇಷ್ಟೇನೆ. ಆ ಬಂದಂಥ ವ್ಯಕ್ತಿ ಏನಿದ್ದಾನೆ, ಅವನ ತಂದೆಯ ಅಣ್ಣ ಮತ್ತು ಅಣ್ಣನ ಮಗ ಇವರ ತಂದೆಗೆ ಬಂದಂಥ ಪಾಲನ್ನ ಮಾರಿಬಿಟ್ಟಿದ್ದಾನೆ. ಬರಲ್ಲ. ಆ ರೀತಿ ತಗೊಂಡವನು ಏನು ಮಾಡಿದ್ದಾನೆ, ಅವನು ಈಗ ಇದು ನನಗೆ ಇಂಥವನು ಮಾರಿದಾನೆ, ಆದ್ರಿಂದ ಇದು ನಂದು ಅಂದ್ಕೊಂಡು ಕೇಸ್ ಹಾಕೊಂಡು ಬಂದಿದ್ದಾನೆ. ಬರೋಲ್ಲ. ಇಂಜಂಕ್ಷನ್ನು ತಗೊಂಡಿದ್ದಾನೆ, ಟೆಂಪರರಿ ಇಂಜಂಕ್ಷನ್. ಜಡ್ಜ್ ಸಾಹೇಬ್ರು ಅದನ್ನು ನೋಡಕ್ ಹೋಗಿಲ್ಲ, ಇಂಜಂಕ್ಷನ್ ಕೊಟ್ಬಿಟ್ಟಿದ್ದಾರೆ. ಅದನ್ನು ವೆಕೇಟ್ ಮಾಡಿಸೋದು ಎಷ್ಟು ಕಷ್ಟ, ಏನು ಕಥೆ. ಈಗ ಅದು ಗಮನಿಸೋದೇ ಇಲ್ಲ. ಕೋರ್ಟುಗಳು ಹಾಗೆ ಆಗ್ಬಿಟ್ಟಿದ್ದಾವೆ, ಕಣ್ಣಾಡಿಸೋದೇ ಇಲ್ಲ, ಪುರುಸೊತ್ತಿರೋಲ್ಲ, ಪುರುಸೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ, ಮನಸ್ಸಂತೂ ಬರುವುದೇ ಇಲ್ಲ. ಹೌದಾ ಅಲ್ಲ? ಡಾಕ್ಯುಮೆಂಟುಗಳನ್ನು ನೋಡಬೇಕಲ್ಲ, ನೋಡೋ ವ್ಯವಧಾನ ಜಡ್ಡು ಸಾಹೇಬ್ರುಗಳಲ್ಲಿ ಅನೇಕರಿಗೆ ಇತ್ತೀಚೆಗಂತೂ ಕಾಣುವುದೇ ಇಲ್ಲ. ಈ ಆಫೀಸ್ನಲ್ಲಿ ಕೇವಿಯಟ್ ಹಾಕಿರ್ತಾರಲ್ಲ, ಕೇವಿಯಟ್ ಹಾಕಿಯೂ ಅದನ್ನ ಗಮನಿಸದೆ ಕೇವಿಯಟ್ ಏನಾದರೂ ಹಾಕಿದಾರಿಯೇ ಇಲ್ವೇ ಅಂತ ಆಫೀಸು ಒಂದು ಕೇಸು ಬಿದ್ದಾಗ ಅಲ್ಲಿ ಇಂಜಂಕ್ಷನ್, ಟೆಂಪರರಿ ಇಂಜಂಕ್ಷನ್ ಏನಾದರೂ ಕೇಳಿರ್ತಾರಲ್ಲ, ಆ ಸಂದರ್ಭದಲ್ಲಿ ಅವನ್ನೆಲ್ಲ ವೆರಿಫೈ ಮಾಡಿ ನೋ ಕೇವಿಯಟ್ ಅಂತ ಕೇವಿಯಟ್ ರಿಜಿಸ್ಟರ್ ಇರುತ್ತೆ, ಅದನ್ನು ನೋಡಿ ಎಚ್ಚರಿಕೆಯಿಂದ ನೋಡಿ ಎಚ್ಚರಿಕೆಯಿಂದ ಬರಿಬೇಕು.
ಬರೀಲೇ ಇಲ್ಲ. ಜಡ್ಜು ಸಾಹೇಬರು ಆರ್ಡರ್ ಬರೆದ್ರು, Ex parte injunction temporary granted. Caveat ಹಾಕಿದ ಉದ್ದೇಶ ಏನು? Section 148A of the Code of Civil Procedure 1908, ಅದು ಮೀನಿಂಗ್ಲೆಸ್ ಆಯಿತು ಅಲ್ವಾ? ಅದಕ್ಕೆ ಹೈಕೋರ್ಟಿನ ಡಿಸಿಷನ್ ಎಲ್ಲ ಇದೆ. ಮತ್ತೀಗ ಸ್ವಾಮಿ, ಆ ರೀತಿಯಲ್ಲಿ ಕೇವಿಯಟ್ ಇದ್ರೂ ಕೂಡ ನೀವು ಆರ್ಡರ್ ಮಾಡಿ ತಪ್ಪು, ಅದನ್ನು ರೀಕಾಲ್ ಮಾಡಿ ತಗೊಳ್ಳಿ. ಅಷ್ಟು ಮಾಡಿಸೋದಿಕ್ಕೆ ಎಷ್ಟು ಹೆಣಗಾಡಬೇಕು ಅಂತ ಕೋರ್ಟ್ ಹಾಲ್ನಲ್ಲಿ. ಅದು ಆಫೀಸ್ನಲ್ಲಿ ಮಾಡೋ ತಪ್ಪು, ಜಡ್ಜುಗಳು ಕಣ್ತಪ್ಪಿಂದ ಆಗೋ ತಪ್ಪು ಅಥವಾ ಇನ್ನೊಂದರಿಂದ ಆಗೋ ತಪ್ಪು, ಇವುಗಳಿಂದ ಪಾರ್ಟಿಗಳಿಗೆ ತೊಂದರೆ ಆದರೆ ಅಲ್ಲಿ ತೆಗ್ಸೋದಿಕ್ಕೆ ಎಷ್ಟು ಒದ್ದಾಡಬೇಕು ಆ ಕೋರ್ಟುಗಳಲ್ಲಿ. ಆ ಕೋರ್ಟುಗಳು ಬ್ಯುಸಿ. ಸ್ವಾಮಿ, ಅದನ್ನು ಅಡ್ವಾನ್ಸ್ ಮಾಡಿಸಿ, ಅಡ್ವಾನ್ಸ್ ಮಾಡಿಸ್ಲಿಕ್ಕೆ ಎಷ್ಟು ಹೆಣಗಾಡಬೇಕು, ಏನು ಕಥೆ? ಅದಕ್ಕೊಂದು ಅಪ್ಲಿಕೇಶನ್ ಹಾಕು, ಎದುರುಗಡೆ ಒಂದು ಅಬ್ಜೆಕ್ಷನ್ ಬೇಕು ಅದಕ್ಕೆ. ಜಡ್ಜು ಸಾಹೇಬರು ಅದನ್ನು ನೋಡ್ರಿ, ಬರಲಿ ಬಿಡ್ರಿ, ಆಮೇಲೆ ನೋಡೋಣ, ಅವತ್ತು ಅವತ್ತು ವಿಚಾರಿಸ್ತೀನಿ ಬಿಡ್ರಿ ಅಂದ್ಬಿಟ್ರು, ಮುಗೀತು ಕತೆ. ಇವ ಇಂಜಂಕ್ಷನ್ನು, ಎಕ್ಸ್ ಪಾರ್ಟಿ ಇಂಜಂಕ್ಷನ್ನು, ಕೇವಿಯಟ್ ಇದ್ರು ಇದನ್ನ ಏನು ಸಫರ್ ಮಾಡ್ತಿದ್ದಾನಲ್ಲ, ಅವನ ಕತೆ ದೇವರೇ ಕಾಪಾಡಬೇಕು ಆಮೇಲೆ. ಇದು ಆಗೋದು ಉಂಟು, ಆಗಿದೆ. ಅದರಿಂದಲೇ ಕರ್ನಾಟಕ ಹೈಕೋರ್ಟ್ನಲ್ಲಿ ಆ ಡಿಸಿಷನ್ನು ಕೂಡ ಬಂತು. ಹೈಕೋರ್ಟ್ವರೆಗೆ ಹೋಯ್ತದು ಲೆಕ್ಕ ಹಾಕಿ. ಈ ರೀತಿಯೂ ಆಗ್ಬೋದು. ಇದು ನೀವು ಅಲ್ಲಿಗೆ ಗಮನಿಸಬೇಕಾದಂಥ ವಿಚಾರ ಏನು ಅಂದರೆ, ಒಮ್ಮೆ ಪಾರ್ಟಿಷನ್ ಆದ ಮೇಲೆ ಎ ಶೆಡ್ಯೂಲು ಒಬ್ಬನಿಗೆ ಬಂತು, ಬಿ ಶೆಡ್ಯೂಲು ಇನ್ನೊಬ್ಬನಿಗೆ ಬಂತು, ಸಿ ಶೆಡ್ಯೂಲು ಮತ್ತೊಬ್ಬನಿಗೆ ಬಂತು, ಹೀಗೆಲ್ಲ ಆದಮೇಲೆ ಆ ಎ ಶೆಡ್ಯೂಲ್ ಪ್ರಾಪರ್ಟಿಯನ್ನ ಬಿ ಶೆಡ್ಯೂಲಿನ ಬ್ರದರು ಅಥವಾ ಸಿಸ್ಟರು ಏನೂ ಮಾಡೋ ಹಾಗಿಲ್ಲ. ಅದು ಇಂಗ್ಲೀಷ್ನಲ್ಲಿ ಹೇಳೋದಾದರೆ ಎಕ್ಸ್ಕ್ಲೂಸಿವ್ಲಿ, ಅಂದರೆ ಉಳಿದವರಿಗಿಲ್ಲ, ಅವರಿಗೆ ಮಾತ್ರ ಅನ್ನೋ ಅರ್ಥ. ಯಾರಿಗೆ ಯಾರಿಗೆ ಎ ಶೆಡ್ಯೂಲ್ ಪ್ರಾಪರ್ಟಿ ಬಂದಿದೆ ಅವರಿಗೆ ಮಾತ್ರ ಸಂಬಂಧಿಸಿದ್ದದು. ಆ ಕುಟುಂಬ ಏನಿದೆ, ಆ ವಿಭಕ್ತ ಕುಟುಂಬ, ಅಲ್ಲೊಂದು ಅಂದರೆ ಅಲ್ಲೊಂದು ತುಂಡಾಯ್ತಲ್ಲ, ಅವಿಭಕ್ತ ಕುಟುಂಬ ಇದ್ದಿದ್ದು ಈಗ ಏನಾಯಿತು? ವಿಭಕ್ತ ಕುಟುಂಬಗಳಾದವು. ಅದರಲ್ಲಿ ಎ ಶೆಡ್ಯೂಲಿನ ವಿಭಕ್ತ ಕುಟುಂಬ ಇದೆಯಲ್ಲ, ಅದು ಅದನ್ನು ಎಂಜಾಯ್ ಮಾಡುದು. ಅದನ್ನು ಉಳಿದವರಿಗೆ ಎಕ್ಸ್ಕ್ಲೂಡ್ ಮಾಡಿ, ಅಂದರೆ ಅವರುಗಳನ್ನು ಹೊರಗಿಟ್ಟು ಅವರು ಮಾತ್ರ ಎಂಜಾಯ್ ಮಾಡೋ ಅಧಿಕಾರವನ್ನು ಹೊಂದಿದ್ದಾರೆ. ಇತ್ತೀಚೆಗೆ ಬಂದವನು ಮನೆಯಲ್ಲಾಗಿದ್ದು ಇದೇ ತಪ್ಪು. ದಾವಣಗೆರೆಯಿಂದ ಬಂದವರು ಮನೆಯಲ್ಲಾಗಿದ್ದಿದ್ದು ಇದೇ ತಪ್ಪು. ಕೇಸ್ ಮಾತ್ರ ನಡೀತಾ ಹೋಗಿತ್ತದು. ಅವನು ಬಂದು ಏ ಹೋಗಪ್ಪ, ನಾನು ವೃತ್ತಿ ನಿಲ್ಲಿಸಿದ್ದೀನಿ ಅಂತ. ಆಗ ವೃತ್ತಿ ನಿಲ್ಲಿಸಿದ್ದೆ ಸುಮಾರು ವರ್ಷಗಳ ಕಾಲ. ಅವನು ಬಂದು, ಸಾರ್ ದಯಮಾಡಿ ಒಂದು ನಂಗೊಂದು ಆಡಿಯನ್ಸ್ ನಂಗೆ ಕೊಡಲೇಬೇಕು, ನನಗೊಂದು ದಯಮಾಡಿ ನನ್ನನ್ನು ಒಳಗೆ ತಗೊಳ್ಳಿ, ಅದು ನನ್ನ ಪೇಪರ್ಸ್ ನೋಡಿ ಅಂತಲೇ ಪಾಪ 6 ಕೇಸು ಹಾಕಿದ್ದು ಅವನ ಲಾಯರ್, ನನಗೆ ನೆನಪಿರೋ ಹಾಗೆ. ಇಷ್ಟು ಸಣ್ಣ ವಿಚಾರಕ್ಕೆ ಅವನು ಕೇಳ್ತಾನೆ, ಸಾರ್ ಇಷ್ಟು ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ, ಎಷ್ಟು ಅವನು ಹೇಳಿದ್ದು ಆ ಕಾಲದಲ್ಲಿ ಎಷ್ಟೋ 19 ಲಕ್ಷವೋ 20 ಲಕ್ಷವೋ ಏನೋ ಖರ್ಚು ಮಾಡಿದ್ದಂತೆ ಈ 6 ಕೇಸಿಗೆ. ನಾನು ಅವನ ಪೇಪರ್ಸ್ ನೋಡಿ, ಬಾರಪ್ಪ ಇಲ್ಲಿ ಸ್ಕೆಚ್ ತಗೋ ಅಂತ ಹೇಳಿ ಸ್ಕೆಚ್ ಒಂದಿತ್ತು ಅವನ ಕೈಯಲ್ಲಿ. ನೋಡು, ನಿನಗೆ ಬಂದಿದ್ದು ಪಾಲು ಯಾವುದು ಸ್ಕೆಚಲ್ಲಿ ತೋರಿಸು, ಇದು ಅವನು ಮಾರಿರೋದು ಯಾವುದು, ಇದೇನೇ ಅಲ್ವಾ, ನಿಂಗೆ ಬಂದಿರೋ ಪ್ರಾಪರ್ಟಿಯನ್ನೇ ಮಾರಿದಾನಲ್ವಾ, ಇಷ್ಟೇ ಸಿಂಪಲ್ ಅಲ್ವಾ ಇದು, ಹೋಗು ನಿಮ್ಮ ಲಾಯರ್ ಹತ್ರ ಮಾತಾಡು, ಇದನ್ನು ಅವನು ಹೇಗೆ ಮಾರ್ದ ಕೇಳು, ಅದು ಹೇಗದು ನಂಗೆ ಬೈಂಡಿಂಗು ಅಂತ ಕೇಳು, ಅಷ್ಟೇ ಸಿಂಪಲ್ ಮ್ಯಾಟರ್ ಅಂತ. ಆದರೆ ಇಷ್ಟು ವಿಚಾರಕ್ಕೆ ಎಷ್ಟು ಹೆಣಗಾಡ್ತಾರಲ್ವ, ಹೆಣಗಾಡಬೇಕಾಗುತ್ತಲ್ವ. ಆದ್ದರಿಂದ ಈ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ, ದಯಮಾಡಿ ನೆನಪಿಟ್ಕೊಳ್ಳಿ, ಅದು ಹಿಂದೂಗಳಲ್ಲಿ ಇರುವಂಥ ತೊಂದರೆ ಅಷ್ಟೇ ಅಲ್ಲ. ಇನ್ನೂ ಗಮನಿಸಿದ ಹಾಗೆ ಬೆಂಗಳೂರಿಗೆ ಬಂದ ಮೇಲೂ ಒಂದು 7-8 ಕೇಸುಗಳನ್ನು ನೋಡಿದೆ ನಾನು. ಈ ಮಹಮ್ಮಡನ್ಸ್ ಇದ್ದಾರಲ್ಲ, ಅವರಿಗೆ ನಮ್ಮಲ್ಲಿರೋ ಹಾಗೆ ಹಿಂದೂ ಅವಿಭಕ್ತ ಕುಟುಂಬ ಇದ್ದ ಹಾಗೆ ಮಹಮ್ಮಡನ್ ಅವಿಭಕ್ತ ಕುಟುಂಬ ಅಂತಿಲ್ಲ. ಅವಿಭಕ್ತ ಕುಟುಂಬದ ಕಲ್ಪನೆ ಹಿಂದೂಗಳಿಗೆ ವಿಶಿಷ್ಟ, ಅದು ಮಹಮ್ಮಡನ್ಸ್ನಲ್ಲಿಲ್ಲ, ಕ್ರಿಶ್ಚಿಯನ್ಸಿಗೂ ಇಲ್ಲ. ಇಲ್ಲ ಏನಾಗ್ತದೆ ಅಂದರೆ, ನಮ್ಮಲ್ಲಿ ಈ ಡೀಡ್ ರೈಟರ್ಗಳು, ಈ ಹಿಂದೂ ಡೀಡ್ ರೈಟರ್ಗಳು ಹಿಂದಿರ್ತಿದ್ರಲ್ಲ, ಅವರುಗಳು ಬರಿತಿದ್ದಿದ್ದು ಮಾತ್ರ ಹಾಗೆ. ಆಗಲೇ ನಾನು ಹೇಳಿದಾಗೆ ಅವನು ಯಾವನೇ ಬರಲಿ, ರಾಮಯ್ಯ ಬಂದರೂ ಅದೇ ಒಕ್ಕಣಿಕೆ, ಅಬ್ದುಲ್ಲಾ ಬಂದರು ಅದೇ ಒಕ್ಕಣಿಕೆ, ಶರೀಫಾ ಬಂದರು ಅದೇ ಒಕ್ಕಣಿಕೆ, ಆಮೇಲೆ ಅದ್ಯಾರು ಜೋಸೆಫ್ ಬಂದರು ಅದೇ ಒಕ್ಕಣಿಕೆ, ಮಾರ್ಗರೇಟ್ ಬಂದರು ಅದೇ ಒಕ್ಕಣಿಕೆ, ಯಾರು ಬಂದರೂ ಅದೇ ಒಕ್ಕಣಿಕೆ. ಇನ್ನು ಮುಂದೆ ನಮ್ಮಲ್ಲಿ ರಕ್ತ ಸಂಬಂಧವೇ ವಿನಃ ಅವರು ಒಟ್ಟು ಕುಟುಂಬದಲ್ಲಿ ಹುಟ್ಟಲೇ ಇಲ್ಲ, ಒಟ್ಟು ಕುಟುಂಬದಲ್ಲಿ ಬಾಳಲೇ ಇಲ್ಲ. ಒಂದೇ ಮನೆಯಲ್ಲಿ ಇದ್ರಲ್ಲ, ಹಾ ಮನೆಯಲ್ಲಿ ಇದ್ರು ಈಗ. ಆದರೆ ಆ ಕಲ್ಪನೆ ಬೇರೆ, ಒಟ್ಟು ಕುಟುಂಬದ ಕಲ್ಪನೆ ಬೇರೆ. ಒಟ್ಟು ಕುಟುಂಬದ ಕಲ್ಪನೆಯಲ್ಲಿ ನೀವು ಒಂದೇ ಮನೆಯಲ್ಲಿ ಇರಬೇಕಾಗಿಲ್ಲ. ಉದಾಹರಣೆಗೆ ಅಣ್ಣ ತಮ್ಮಂದರು ನೀವು ಇಲ್ಲಿ ಶಿವಮೊಗ್ಗದಲ್ಲಿ ಇದ್ದಾಗ ಒಂದು ಕೇಸ್ನಲ್ಲಿ ನೋಡ್ತಾ ಇದ್ದೆ, ಒಬ್ಬ ಮಗಳನ್ನು ಉಡುಪಿ ಕೊಟ್ಬಿಟ್ಟಿದ್ದಾರೆ. ಅಂದರೆ ಮಗು ಹುಟ್ಟಿದಾಗಲೇ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಉಡುಪಿನಲ್ಲಿದೆ ಆ ಮಗು.
ಆದರೆ ಆ ಮಗುನೂ ಕೂಡ ಒಟ್ಟು ಕುಟುಂಬದಲ್ಲಿ ಇದ್ದ ಹಾಗೆ ಲೆಕ್ಕ. ಶಿವಮೊಗ್ಗದಲ್ಲಿ ಇದ್ದವರು ಮಾತ್ರ ಪ್ರಾಪರ್ಟಿನ ಎಂಜಾಯ್ ಮಾಡೋದಲ್ಲ, ಅದು ಒಟ್ಟು ಕುಟುಂಬದ ಆಸ್ತಿ ಆದರೆ ಅವಳಿಗೂ ಹಕ್ಕಿದೆ. ಅವಳು ಅಲ್ಲಿ ಇದ್ರೂ ಅವಳು ಒಟ್ಟು ಕುಟುಂಬದಲ್ಲೇ ಇದ್ದ ಹಾಗೆ. ಹಾಗಾಗಿ ಕಾಮನ್ ರೆಸಿಡೆನ್ಸ್ ಏನು ಇರಬೇಕಾಗಿಲ್ಲ, ಒಂದೇ ತಟ್ಟೆಲೇನು ಊಟ ಮಾಡಬೇಕಾಗಿಲ್ಲ, ಒಂದೇ ಅಡಿಗೆ ಮನೆ ಅಂತ ಅವೆಲ್ಲ ಅವ್ರದ್ದು ಬೇರೆನೂ ಇರ್ಬೋದು. ನೀವು ಕೆಲಸಕ್ಕೆ ಅಮೆರಿಕಕ್ಕೆ ಹೋಗಿದ್ದೀರಿ, ಅಮೆರಿಕಾದಲ್ಲಿದ್ದರೂ ಕೂಡ ಈ ನಿಮ್ದು ಇದ್ಯಾವುದೋ ಹಳ್ಳಿ ಇದೆಯಲ್ಲ, ಆ ಹಳ್ಳಿನಲ್ಲಿ ಪರಶುರಾಮನ ಹಳ್ಳಿ, ಅಲ್ಲಿರೋ ಜಮೀನು ಕೂಡ ನಿಮ್ಮದೇ, ಅಲ್ಲಿ ಎಂಜಾಯ್ ಮಾಡ್ತಿದ್ದೀರಿ. ನಿಮ್ಮ ಪೋರ್ಷನ್ ಎಷ್ಟು ಅಂದರೆ ಇಷ್ಟೇ. ಆ ಪೋರ್ಷನ್ ಎಷ್ಟು? ಯಾರಾದರೂ ಒಬ್ಬರು ಸತ್ತರೆ ಜಾಸ್ತಿ ಆಯಿತು ನಿಮಗೆ, ಯಾರಾದರೂ ಒಬ್ಬರು ಹುಟ್ಟಿದರೆ ಕಮ್ಮಿ ಆಯಿತು. ಹಾಗೆ with the increase in the number of members it decreases, with the decrease in the number it increases ಅಲ್ವಾ? ಆ ರೀತಿಯಲ್ಲಿ ಹಾಗೆ ಮಹಮ್ಮಡನ್ಸ್ನಲ್ಲಿ ಆ ಕಲ್ಪನೆ ಅಲ್ಲ, ಅವ್ರದ್ದು ಬೇರೆ ಕಲ್ಪನೆ. ಖುರಾನ್ನಲ್ಲಿ ಹೇಳ್ತಾ ಹೋಗಿದ್ದಾರೆ. ಅದಕ್ಕೆ ಯಾರ್ಯಾರು ಅವರಲ್ಲಿ ಅಧಿಕಾರಿಗಳು ಈ ಪಾಲ್ ಪಡೆಯೋದಕ್ಕೆ ಎಷ್ಟು ಪಾಲ್ ಪಡಿಬೇಕು ಅನ್ನೋದು ಉದಾಹರಣೆಗೆ ಅವರು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಈಗ ಒಂದು ಗಂಡು ಮಗ ಇದ್ದಾನೆ ಅಂತ ಇಟ್ಕೊಳ್ಳಿ, ಅವನಿಗೆ 1 ರೂಪಾಯಿ ಕೊಟ್ಟರೆ ಹೆಣ್ಣು ಮಗಳಿಗೆ 50 ಪೈಸೆ ಕೊಡೋದು, ಅರ್ಧ ರೂಪಾಯಿ ಮಾತ್ರ. ಹಾಗಾದ್ರೆ ಅದು ನಿರ್ದಿಷ್ಟ ಮಾಡಿಬಿಟ್ಟಿದ್ದಾರೆ. ಹಾಗೆ ಅವ್ರದ್ದೆಲ್ಲ ಲೆಕ್ಕಾಚಾರಗಳೇ ಬೇರೆ ಅದರಲ್ಲಿ. ಹಾಗೆ ಕ್ರಿಶ್ಚಿಯನ್ಸ್ನಲ್ಲಿ ಬೇರೆ ಥರ. ಹಾಗೆ ಅವರಿಗೆ ಅವರ ಸಕ್ಸೆಷನ್ ಆ್ಯಕ್ಟ್ ಏನಿದೆ, ಇಂಡಿಯನ್ ಸಕ್ಸೆಷನ್ ಆ್ಯಕ್ಟ್, ಅದೆಲ್ಲ ಅಪ್ಲೈ ಆಗ್ತಾ ಹೋಗುತ್ತೆ. ಹಾಗೆ ಆದರೆ ಡೀಡ್ ರೈಟರು ಈ ಯಾವ ಸಕ್ಸೆಷನ್ ಆ್ಯಕ್ಟುಗಳು, ಹಿಂದೂ ಸಕ್ಸೆಷನ್ ಆ್ಯಕ್ಟು ಇದು ಯಾವುದು ನೋಡೋಕ್ಕೆ ಹೋಗಲ್ಲ. ಅವರು ಎಂಥದ್ದು ಲೈಸೆನ್ಸ್ ತಗೊಂಡ್ರು, ಒಟ್ಟು ಬರೆದ್ರು, ಸಬ್ ರಿಜಿಸ್ಟ್ರಾರು ಅವರು ಅದೇನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ವ್ಯವಹಾರ ಆಗುತ್ತೆ. ಮತ್ತು ಕೃಷ್ಣ ಬೈರೇಗೌಡರು ಬರ್ತಾರೆ, ಕೂಗ್ತಾರೆ, ಹೋಗ್ತಿರ್ತಾರೆ. ಅವರು ಬೈಯೋ ತನಕ ಇವರು ತಲೆ ತಗ್ಸಿ ನಿಂತಿರ್ತಾರೆ. ನಾವೆಲ್ಲ ಅದನ್ನು ನೋಡ್ತಾ ಚಪ್ಪಾಳೆ ತಟ್ತೀವಿ, ಇಲ್ಲಿಂದ ಭೇಷ್ ಬೈರೇಗೌಡ್ರೆ ಅಂತೀವಿ. ಏನಿಲ್ಲ, ಇವರು ಬೈದಿದ್ದಷ್ಟೇ. ಬೈರೇಗೌಡರು ಬೈಯೋಗೌಡರಾದರೆ ವಿನಃ ಇವರು ಮಾಡೋದು ಮಾಡ್ತಾನೇ ಇರ್ತಾರೆ. ಅಂದರೆ ಆ ಥರ ಅದು ಬರಿತಾನೆ ಇರ್ತಾರೆ, ನಡೀತಾ ಇರುತ್ತೆ ಆ ಥರ. ಹೀಗೆ ಬಂದ್ಬಿಟ್ಟಿದೆ. ಕೋರ್ಟ್ನಲ್ಲಿ ಬಂದಾಗ ಈ ಎಲ್ಲ ಸಮಸ್ಯೆಗಳು ಕೂಡ ಬಿಚ್ಚಿಟ್ಕೊಳ್ತವೆ. ಅದರಲ್ಲಿ ಒದ್ದಾಡೋರು ಯಾರು ಅಂದರೆ ಈ ಹೆಲ್ಪ್ಲೆಸ್ ಕ್ಲೈಂಟುಗಳು. ಇದನ್ನು ನೆನಪಿಟ್ಕೊಳ್ಳಿ. ಹಾಗಾಗಿ ಯಾರೋ ಪಾಲಾದ ಮೇಲೂ ಯಾರೋ ಮಾರಿದ್ದಾರೆ, ಆವಾಗ ಅದು ಪಾಲಾದ ಮೇಲೆ ಅವ್ರದ್ದಲ್ಲದವರು ಮಾರಿದಾರಾದರೆ ಅದು ನಿಜವಾಗಿ ಯಾರಿಗೆ ಪಾಲಾಗಿದೆಯೋ ಅವರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದಕ್ಕೆ ಬೇರೆ ಥರ ಸಿಂಪಲ್ ದಾವಾ ಹಾಕಿದರೆ ಸಾಕಾಗ್ತದೆ. ಸುಮ್ಮನೆ ಏನೇನು ಡಿಕ್ಲರೇಷನ್, ಅಲ್ಲಿ ಡಿಕ್ಲರೇಷನ್ ಸೂಟ್ ಹಾಕಿದ್ದಾರೆ.
ಆ ಲಾಯರು. ವಿಚಿತ್ರವಾಗಿ ಕಾಣ್ತದೆ ಆ ರೀತಿಯಲ್ಲಿ. ಅಗತ್ಯ ಇಲ್ಲ ಕೆಲವೆಲ್ಲ. ಹಾಗೆ ಇದನ್ನು ನೀವು ಗಮನಿಸಬಹುದು ಅಂತ ಅನಿಸಿ ಈ ವಿಡಿಯೋ ಮಾಡಿದ್ದೇನೆ. ನಮಸ್ಕಾರ.